ನಮಸ್ಕಾರ ಎಲ್ಲರಿಗೂ. ವಿಶ್ವ ಸುಗಮ ಸಂಗೀತ ದಿನಾಚರಣೆಯ ಶುಭಾಶಯಗಳು. ಕನ್ನಡ ಸುಗಮ ಸಂಗೀತದ ಪಿತಾಮಹ P. ಕಾಳಿಂಗರಾಯರ ಜನ್ಮದಿವಸ ಇವತ್ತು. ಅವರ ಜನ್ಮದಿನದಂದು ವಿಶ್ವ ಸುಗಮ ಸಂಗೀತ ದಿನಾಚರಣೆ ಆಚರಿಸ್ತಾ ಇರೋದು ಅತ್ಯಂತ ಸೂಕ್ತ ಅಂತ ಅಂದ್ಕೊತೀನಿ. ಈ ಸುಗಮ ಸಂಗೀತ ಅನ್ನೋದು ನಮ್ಮ ಕನ್ನಡಿಗರಿಗೆ ಒಲಿದು ಬಂದಂಥ ಒಂದು ವಿಶೇಷವಾದ ಆಸ್ತಿ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಇಲ್ಲಿ ಹಿರಿಯರು ಹೇಳೋ ಹಾಗೆ ಸಾಹಿತ್ಯದ ಸರಸ್ವತಿಯನ್ನು ಹೊತ್ತ ಸಂಗೀತದ ಅಂಬಾರಿ ಅಂತ. ಸಾಹಿತ್ಯವೇ ಪ್ರಧಾನ, ಸಂಗೀತ ಏನಿದ್ರೂ ಅದಕ್ಕೆ ಪೂರಕವಾಗಿ ಪ್ರೇರಕವಾಗಿರುತ್ತೆ. ಭಾವಗೀತೆ ಕೇಳಿದಾಗ ಸಾಹಿತ್ಯ ಅರ್ಥ ಆಗಬೇಕು. ಅರ್ಥ ಆದಾಗ ಆಗುವಂಥ ಒಂದು ಆನಂದ ಇದೆಯಲ್ಲ, ಅದು ಮಜಾನೇ ಬೇರೆ. ಹಾಗಾಗಿ ಎಲ್ಲ ಸುಗಮ ಸಂಗೀತ ದಿಗ್ಗಜರನ್ನು ಸ್ಮರಿಸ್ತಾ, ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಗಾಯಕರನ್ನು, ವಾದ್ಯ ಕಲಾವಿದರನ್ನು ನೆನೆಸ್ತಾ, ಕನ್ನಡದ ದೊಡ್ಡ ಕವಿ ಪರಂಪರೆಗೆ ವಂದಿಸ್ತಾ, ಗೋಪಾಲಕೃಷ್ಣ ಅಡಿಗರ ಒಂದು ರಚನೆ, P. ಕಾಳಿಂಗರಾಯರ ಸ್ವರ ಸಂಯೋಜನೆ, ಅವರೇ ಹಾಡಿ ಅತ್ಯಂತ ಪ್ರಸಿದ್ಧವಾದ ಗೀತೆ. ಎಷ್ಟೋ ವೇದ ವೇದಾಂತಗಳನ್ನು ಓದಿ ಅರ್ಥ ಮಾಡ್ಕೊಳಕ್ಕಾಗದಿದ್ದವರು ಈ ಎರಡು ಸಾಲುಗಳ ಕವಿತೆಯನ್ನು ಓದಿದರೆ ಅಬ್ಬಾ, ಎಂಥ ಘನವಾದ ತತ್ವವನ್ನು ಎಷ್ಟು ಸುಲಭವಾಗಿ ಹೇಳಿದ್ದಾರೆ ಅಂತ ಅನಿಸುತ್ತೆ. ಅಂಥ ಒಂದು ಗೀತೆ ಹಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ, ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಳಿಯಲ್ಲಿ, ಜನನ ಮರಣಗಳ ಉಬ್ಬು ತಗ್ಗುಗಳ ಹೊರಳೊರಳು ವಾಟವಲ್ಲಿ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ. ಆಶೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತು ಮರಳಿ, ಮುರಿದು ಬಿದ್ದ ಮನ ಮನದ ಕೊರಡಳು ಹೂವು ಹೂವು ಅರಳಿ, ಕೂಡಲಾರದೆ ಯಾಳದಲ್ಲೂ ಕಂಡೀತು ಏಕಸೂತ್ರ, ಕಂಡುದುಂಟು ಬೆಸೆದೆದೆಗಳಲ್ಲೂ ಭಿನ್ನತೆಯ ವಿಕಟ ಹಾಸ್ಯ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ. ಆಶೆ ಎಂಬ ತಳ ಒಡೆದ ದೋಣಿಯಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನು ಗುರಿಯಿರದೆ ಬಿಟ್ಟ ಬಾಣ, ಇದು ಬಾಳು ನೋಡು ಇದ ತಿಳಿದನೆಂದರು ತಿಳಿದ ಧೀರನಿಲ್ಲ, ಇದು ಬಾಳು ನೋಡು ಇದ ತಿಳಿದನೆಂದರು ತಿಳಿದ ಧೀರನಿಲ್ಲ, ಹಲವು ತನದ ಮೈ ಮರೆಸುವಾಟವಿದು ನಿಜವು ತೋರದಲ್ಲ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ಸುಗಮ ಸಂಗೀತ ಪರಂಪರೆ ಹೀಗೆ ಮುಂದುವರಿಲಿ. ಹಾಡನ್ನು ಹಾಡೋರು, ಹಾಡನ್ನು ಕೇಳೋರ ಸಂಖ್ಯೆ ಹೆಚ್ಚಾಗಲಿ. ಕನ್ನಡ ಕವಿಗಳ ಈ ಒಂದು ಕಂಪು ಎಲ್ಲೆಡೆ ಪಸರಿಸಲಿ. ವಿಶ್ವ ಸುಗಮ ಸಂಗೀತ ದಿನಾಚರಣೆಯ ಪ್ರಯುಕ್ತ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯ. ನಮಸ್ಕಾರ.